ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Pakistan ಯಾವಾಗಲೂ ಸೇನೆಯ ಕಪಿಮುಷ್ಟಿಯಲ್ಲೇ ಇರುತ್ತೆ ಯಾಕೆ? ಪಾಕ್ನಲ್ಲಿ ಸರ್ಕಾರಕ್ಕಿಂತ ಸೇನೆನೇ ಪವರ್ಫುಲ್ ಹೇಗೆ? ಗಡಿ ಕಾಯಬೇಕಾದ ಸೇನೆಗೆ ಪಾಲಿಟಿಕ್ಸ್ ಮಾಡೋ ಚಪಲ ಯಾಕೆ ಪೊಲಿಟಿಕಲ್ ಪಾರ್ಟಿಗಿಂತ ಕಡೆಯಾಗಿ? ಪಾಕ್ ಸೇನೆಯ ಈ ಸರ್ವಾಧಿಕಾರ ಶುರುವಾಗಿದ್ದು ಯಾವಾಗಿಂದ? ಇದೆಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡೋಣ. ಸ್ನೇಹಿತರೆ, ಪ್ರಸ್ತುತ ಪಾಕ್ನಲ್ಲಿ ನಡೆದ ಎಲೆಕ್ಷನ್ ಶುದ್ಧ ಕಾಮಿಡಿ. ಯಾಕಂದ್ರೆ ನೂರ ನಲವತ್ತೆರಡು ಕೋಟಿ ಜನಸಂಖ್ಯೆ ಹೊಂದಿರೋ ಭಾರತ ಕೌಂಟಿಂಗ್ ಶುರುವಾದ ಒಂದೇ ದಿನದಲ್ಲಿ ರಿಸಲ್ಟ್ ಅನೌನ್ಸ್ ಮಾಡುತ್ತೆ. ಅಂಥದ್ರಲ್ಲಿ ಇಪ್ಪತ್ಮೂರು ಕೋಟಿ ಪಾಪ್ಯುಲೇಷನ್ ಹೊಂದಿರೋ Pakistan ಮೂರು ದಿನ ಆದರೂ ರಿಸಲ್ಟ್ ಡಿಕ್ಲೇರ್ ಮಾಡ್ತಾ ಇಲ್ಲ. ಆರಂಭಿಕ ಮತ ಎಣಿಕೆಯಲ್ಲಿ ಪಾಕ್ ಮಾಜಿ ಪ್ರಧಾನಿ Imran ಖಾನ್ರ PTI ಬೆಂಬಲಿತ ಸ್ವತಂತ್ರ ಅಭ್ಯರ್ಥಿಗಳು ಮುನ್ನಡೆಯಲಿದ್ರು. ಬಹು ಸುಲಭವಾಗಿ ಬಹುಮತ ಪಡೆಯುವ ವಾತಾವರಣ ಕಾಣಿಸ್ತಾ ಇತ್ತು. Imran Khan ಜೈಲಿಗಟ್ಟಿ ಚುನಾವಣೆಯಿಂದ ಬ್ಯಾನ್ ಮಾಡಿ ಪಕ್ಷದ ಸಿಂಬಲ್ ಕಿತ್ಕೊಂಡ್ರು. ಇಷ್ಟೆಲ್ಲ ಮಾಡಿದ್ರು ಆರಂಭಿಕ ಮುನ್ನಡೆ ನೋಡಿದಾಗ Imran Khan ಇಷ್ಟೆಲ್ಲ ಸೇನೆಯ ಪ್ರಯತ್ನಗಳನ್ನ ಸೋಲಿಸ್ಬಿಟ್ಟು ಗೆಲ್ತಾ ಇದ್ದಾರೆ ಅಂತ ಅನಿಸಿತ್ತು. ಆದರೆ ಪಾಕ್ ಸೇನೆ ರಾತ್ರೋರಾತ್ರಿ ಬಂದೂಕುದಾರಿ ಸೈನಿಕರನ್ನ ಚುನಾವಣೆ ಬೂತ್ಗಳಿಗೆ ಕಳಿಸಿ ಎಲೆಕ್ಷನ್ನ ರಿಗ್ ಮಾಡಿ ರಿಸಲ್ಟ್ ಚೇಂಜ್ ಮಾಡಿದೆ. ಟೆಕ್ನಿಕಲಿ PTI ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ರು ಸರ್ಕಾರ ರಚಿಸುವಷ್ಟು ಸೀಟ್ ಇರಬಾರ್ದು ಅವರಿಗೆ, ಆ ರೀತಿ ನೋಡ್ಕೊಂಡಿದ್ದಾರೆ. Imran ಬದಲಾಗಿ ತನ್ನ ಇನ್ನೊಂದು ಕೈಗೊಂಬೆ Nawaz Sharif ಪಾಕ್ ಪ್ರಧಾನಿ ಅನ್ನೋ ಬಾಡಿಗೆ ಸೀಟ್ನಲ್ಲಿ ಕೂರೋ ಹಾಗೆ ನೋಡ್ಕೊಳ್ತಾ ಇದೆ. ಆ ಕಡೆ ಪಿ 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 ಪಾರ್ಟಿಯ ಬಿಲಾವಲ್ Bhutto ಕೂಡ ನನ್ನನ್ನು ಪಿ ಎಂ ಮಾಡಿ, ಲಾಸ್ಟ್ ಟೈಮ್ ನಿಮಗೆ ಸಪೋರ್ಟ್ ಮಾಡಿದ್ವಲ್ಲ ಅಂತ ಕೇಳ್ತಿದ್ದಾರೆ. ನೋಡ್ಬೇಕು ಯಾವ party P M L N ಆಗ್ತಾರಾ, ಪಿ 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 ಅವ್ರು ಆಗ್ತಾರಾ ಅಂತ. Imran Khan ಆಗಬಾರ್ದು, ಆ ರೀತಿ ಸೇನೆ ನೋಡ್ಕೊಂಡಿದೆ. ಇಲ್ಲಿ ನವಾಜ್ ಶರೀಫ್ರನ್ನ ಇನ್ನೊಂದು ಕೈಗೊಂಬೆ ಅಂತ ಯಾಕೆ ಹೇಳ್ತಿದೀವಿ ಅಂದ್ರೆ, ಈ Imran Khan ಕೂಡ ಎರಡ್ ಸಾವಿರದ ಹದಿನೆಂಟರಲ್ಲಿ ಪಾಕ್ ಸೇನೆಯಿಂದಲೇ ಪಳಗಿದ ಗಿಣಿಯಾಗಿದ್ರು. ಆಗ ಪಿ ಎಂ ಎಲ್ ಎನ್ ಕುರ್ಚಿಯಿಂದ ದೂರ ಇಡಬೇಕಾಗಿತ್ತು. ಹೀಗಾಗಿ Nawaz Sharif ಮೇಲೆ ಹತ್ತಾರು ಕೇಸ್ ಹಾಕಿ ಸಾದಿಕ್ ಆ್ಯಂಡ್ ಅಮೀನ್ ಅಂತ ಯಾವುದೇ ಸರಿಯಾದ ಕಾರಣ ಕೊಡದೆ ಒಂದು ಧಾರ್ಮಿಕ ಬರಹಗಳಲ್ಲಿರೋ ಅಂಶವನ್ನು ಇಟ್ಕೊಂಡು ಇವ್ರು ಒಳ್ಳೆ ಮನುಷ್ಯ ಅಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ದೇಶ ಭ್ರಷ್ಟ ಮಾಡಿ ಓಡಿಸಿದ್ರು. ಅವ್ರು ಹೋಗಿ ಲಂಡನ್ನಲ್ಲಿ ಕೂತ್ಕೊಂಡಿದ್ರು Nawaz Sharif. Imran ಗೆಲ್ಲೋದಕ್ಕೆ ಏನೇನು ಬೇಕೋ ಅದೆಲ್ಲವನ್ನ ಮಾಡಿ ಕುರ್ಚಿಲಿ ತಗೊಂಬಂದು ಕೂರಿಸಿದ್ರು ಸೇನೆಯವರು. ಸ್ವಲ್ಪ ಸೀಟ್ ಕಮ್ಮಿ ಆದ್ರೂ ಅವ್ರು ಇವ್ರನ್ನೆಲ್ಲ ಜೋಡಿಸಿ ತಗೊಂಬಂದು ಬೆಂಬಲ ಕೊಡಿಸಿ. ಆದರೆ ಯಾವಾಗ ಸಾಕಿದ ಗಿಣಿ ಹದ್ದಾಯಿತು, ಹದ್ದಾಗಿ ಪವರ್ ತೋರಿಸೋಕೆ ಶುರು ಮಾಡ್ತು, ಮತ್ತೆ ರೆಕ್ಕೆ ಕಟ್ ಮಾಡಿ ಜೈಲಲ್ಲಿಟ್ಟಿದ್ದಾರೆ Imran ಖಾನ್ರನ್ನ. ಲಂಡನ್ನಲ್ಲಿದ್ದ ಗೊಂಬೆನ ವಾಪಸ್ ತಗೊಂಬಂದು ಸಿಂಹಾಸನದ ಮೇಲೆ ಕೂರಿಸೋಕೆ ಟ್ರೈ ಮಾಡ್ತಿದ್ದಾರೆ. ಈ ರೀತಿ ಖಾದಿ ತೊಟ್ಟ ಪಕ್ಕಾ ರಾಜಕಾರಣಿಗಳು ಕೂಡ ನಾಚ್ಕೋಬೇಕು. ಅಷ್ಟರ ಮಟ್ಟಿಗೆ ಪಾಕ್ ಸೇನೆ ರಾಜಕಾರಣ ಮಾಡುತ್ತೆ. ಪಾಕ್ ಸೇನೆ ಯಾವ ಯುದ್ಧನೂ ಗೆದ್ದಿಲ್ಲ, ಯಾವ ಎಲೆಕ್ಷನ್ನೂ ಸೋತಿಲ್ಲ ಅಂತ ನಾವಲ್ಲ, ಪಾಕ್ ಜನರೇ ಮಾತಾಡ್ಕೊಳ್ತಿದ್ದಾರೆ. ವಿಭಜನೆಯಿಂದಲೇ ಶುರುವಾಯಿತು ಅಧಿಕಾರದ ಆಸೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತದಿಂದ ವಿಭಜನೆ ಆಗ್ತಿದ್ದ ಹಾಗೆ Pakistan ಕ್ಕೆ ಸ್ಪಷ್ಟ ಐಡೆಂಟಿಟಿ ಇರಲಿಲ್ಲ. ತಾನು ಮುಸ್ಲಿಂ ರಾಷ್ಟ್ರನೋ ರಿಪಬ್ಲಿಕ್ಕೋ ಡೆಮಾಕ್ರಸಿನೋ ಕ್ಲಾರಿಟಿ ಇರಲಿಲ್ಲ.
ಇಂತಹ ಗೊಂದಲದಲ್ಲೇ ಒಂದು ಸಂವಿಧಾನ ರಚಿಸಬೇಕು ಅಂತ ಪಾಕ್ನಲ್ಲಿ ಸಂವಿಧಾನ ಸಭೆ ಕೂಡ ಸೃಷ್ಟಿಯಾಯಿತು. ಇದರ ಉದ್ದೇಶ ಪ್ರಜಾಪ್ರಭುತ್ವಕ್ಕೆ ಬೇಕಾದ ಸಂವಿಧಾನ ರಚನೆ ಮಾಡೋದಾಗಿತ್ತು. ಹೀಗಿದ್ರೂ ಕೂಡ ಸಂವಿಧಾನ ಹೊರಬಂದಾಗ ಅದರಲ್ಲಿ ಅಧಿಕಾರ ಪೂರ್ತಿ ಜಿನ್ನಾ ಕೈಗೆ ಕೇಂದ್ರೀಕೃತ ಆಗಿತ್ತು. ಶಾಸಕಾಂಗ, ಕಾರ್ಯಾಂಗ, ರಾಜಕೀಯ ಹುದ್ದೆ ಎಲ್ಲ ಗವರ್ನರ್ ಜನರಲ್ ಅಡಿಯಾಳಾಗಿದ್ವು. ಪ್ರಧಾನಿಯ ಅಧಿಕಾರ ಸೀಮಿತವಾಗಿ ಬ್ಯೂರೋಕ್ರಸಿ, ಮಿಲಿಟರಿ ಕೈಯಲ್ಲಿ ಪವರ್ ಜಾಸ್ತಿ ಇತ್ತು. ಇದರ ಜೊತೆಗೆ ಖುದ್ದು ಜಿನ್ನಾ ರಾಜಕೀಯ ಪಕ್ಷಗಳು ರಚನೆ ಆಗಬಾರ್ದು, ಆದರೆ ಇವು ನಮ್ಮ ಮುಸ್ಲಿಂ ಲೀಗ್ನ ಧ್ಯೇಯೋದ್ದೇಶ ಹಾಳು ಮಾಡ್ತವೆ ಅಂತ ಹೇಳಿದರು. ಪಾಕ್ನ ಮೊದಲ ಪ್ರಧಾನಿ ಲಿಯಾಕತ್ ಅಲಿ ಕೂಡ ಇದೇ ವಿಚಾರಧಾರೆ ಹೊಂದಿದ್ರು. ತಮ್ಮ ಮೊದಲ ಬಜೆಟ್ನಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಹಣವನ್ನು ಸೇನೆಗೆ ಹಾಕಿದ್ರು. ಎಪ್ಪತ್ತೈದು ಪರ್ಸೆಂಟ್ ಹಣವನ್ನು ಬಜೆಟ್ದು ಅಂದರೆ ಸೊಪ್ಪು ತಿಂದರೂ ಪರವಾಗಿಲ್ಲ, ಶಸ್ತ್ರಾಸ್ತ್ರ ಗಟ್ಟಿರಬೇಕು ಅನ್ನೋ ಲೆಕ್ಕಾಚಾರದಲ್ಲಿ. ಇಂತಹ ಟೈಮ್ನಲ್ಲಿ ಪಾಕ್ ಹುಟ್ಟಿದ ಕೆಲವೇ ವರ್ಷದಲ್ಲಿ ಜಿನ್ನಾ, ಲಿಯಾಕತ್ ಅಲಿ ಇಬ್ಬರೂ ಹೋಗ್ಬಿಟ್ರು. ಜಾಗ ಖಾಲಿ ಆಯಿತು ಅಲ್ಲಿ. Pakistan ಕ್ಕೆ ಸ್ಪಷ್ಟ ರಾಜಕೀಯ ನಾಯಕರು ಇರಲಿಲ್ಲ. ಒಂದು ಕಡೆ ಭಾರತದಲ್ಲಿ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿದ ಕಾಂಗ್ರೆಸ್ ನಂತರ ರಾಜಕೀಯ ಪಕ್ಷವಾಗಿಯೂ ರೂಪಾಂತರ ಆಯಿತು. ಆದರೆ ಮುಸ್ಲಿಂ ಲೀಗ್ ಪಾಕ್ನಲ್ಲಿ ಈ ರೋಲ್ ನಿಭಾಯಿಸಲಿಲ್ಲ. ಇದು ಸಾಲದು ಅಂತ ಲಿಯಾಕತ್ ಅಲಿ ಸಾವಿನ ನಂತರ ಗವರ್ನರ್ ಜನರಲ್ ಆಗಿದ್ದ ಗುಲಾಂ ಮೊಹಮ್ಮದ್ ಅಧಿಕಾರಕ್ಕೆ ಬಂದು ಸಂವಿಧಾನ ರಚನಾ ಸಭೆಯನ್ನೇ ಬರ್ಖಾಸ್ತು ಮಾಡಿದ್ರು. ಹೀಗಾಗಿ ದೊಡ್ಡ ವಾಕ್ಯೂಮ್ ತುಂಬೋಕೆ ಪಾಕ್ ಮಿಲಿಟರಿ ಎದ್ದು ಬಂತು. ನಾವು ಬರ್ತೀವಿ, ನಾವಿದೀವಲ್ಲ ಪವರ್ಫುಲ್ಲು ಅಂತ ಬಂದರು ಇವರು. ಅಯೂಬ್ ಖಾನ್ನಿಂದ ಮಿಲಿಟರಿ ಸರ್ವಾಧಿಕಾರಕ್ಕೆ ನಾಂದಿ. ಈ ವೇಳೆ ಪಾಕ್ನ ಮೊದಲ ಮಿಲಿಟರಿ ಕ್ಷಿಪ್ರ ಕ್ರಾಂತಿಯಲ್ಲಿ ಅಧ್ಯಕ್ಷ ಇಸ್ಕಾಂಡರ್ ಮಿರ್ಜಾ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಅಧಿಕಾರಕ್ಕೆ ಬಂದು ಪಾಕ್ನ ಸಂವಿಧಾನವನ್ನೇ ಕಿತ್ತು ಬಿಸಾಕದ. ಜೊತೆಗೆ ಮಿಲಿಟರಿ ಕಾನೂನು ಘೋಷಿಸಿ ಜನರಲ್ ಅಯೂಬ್ ಖಾನನ್ನ ಚೀಫ್ ಮಾರ್ಷಲ್ ಲಾ ಮುಖ್ಯಸ್ಥನನ್ನಾಗಿ ಅನೌನ್ಸ್ ಮಾಡ್ದ. ಪಾಕ್ ರಾಜಕೀಯದಲ್ಲಿ ಸೇನೆ ಹಸ್ತಕ್ಷೇಪ ಶುರುವಾಯಿತು. ಈ ಅಯೂಬ್ ಖಾನ್ ಮುಂದೆ ಪಾಕ್ನ ಎರಡನೇ ಅಧ್ಯಕ್ಷ ಕೂಡ ಆದ. ಪಾಕ್ನಲ್ಲಿ ಮಿಲಿಟರಿ ಸರ್ವಾಧಿಕಾರಕ್ಕೆ ನಾಂದಿ ಹಾಡ್ದ. ಬಂದು ಸರ್ಕಾರವನ್ನೇ ತೆಗೆದುಹಾಕಿ ಎಲ್ಲ ರೀತಿಯ ರಾಜಕೀಯ ಚಟುವಟಿಕೆಗಳನ್ನ ಬ್ಯಾನ್ ಮಾಡ್ದ. ಜೊತೆಗೆ ತನ್ನನ್ನು ಅಪಾಯಿಂಟ್ ಮಾಡಿದ್ದ ಇಸ್ಕಂಡರ್ ಮಿರ್ಜಾನನ್ನೇ ಉಚ್ಚಾಟನೆ ಮಾಡ್ದ. ವಿಪರೀತ ಆರ್ಥಿಕ ಬಿಕ್ಕಟ್ಟು, ರಾಜಕೀಯ ಅಸ್ಥಿರತೆ ಇದ್ರಿಂದ ಜನ ಕೂಡ ಅಯೂಬ್ ಖಾನ್ನ ಸಪೋರ್ಟ್ ಮಾಡಿದ್ರು. ಹೀಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರವರೆಗೆ ಅಯೂಬ್ ಖಾನ್ ಮತ್ತು Yahya Khan ಅಡಿಗೆ ಪಾಕ್ ಮಿಲಿಟರಿ ಆಡಳಿತದಲ್ಲಿ ದೇಶ ನಡೀತಾ ಇತ್ತು. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪಾಕ್ ಮತ್ತೆ ಪ್ರಜಾಪ್ರಭುತ್ವ ರಾಷ್ಟ್ರ ಆಗೋ ಕಡೆಗೆ ಥಿಂಕ್ ಮಾಡ್ತು. ಎಲೆಕ್ಷನ್ ನಡೆಸ್ತು. ಆದರೆ ಎಲೆಕ್ಷನಲ್ಲಿ ಪೂರ್ವ Pakistan ದ ಅಂದರೆ ಇಂದಿನ ಬಾಂಗ್ಲಾದ ಅವಾಮಿ ಲೀಗ್ ಲೀಡ್ನಲ್ಲಿ ಗೆದ್ದಿದ್ರಿಂದ ಚುನಾವಣೆಯನ್ನೇ ರದ್ದು ಮಾಡ್ತು. ಜನರಲ್ Yahya Khan ಪೂರ್ವ Pakistan ದ ಮೇಲೆ ಆಪರೇಷನ್ ಸರ್ಚ್ಲೈಟ್ ಅನ್ನೋ ಮಿಲಿಟರಿ ಆಪರೇಷನ್ ಮೂಲಕ ಬಾಂಗ್ಲಾ ಹೋರಾಟವನ್ನು ಹತ್ತಿಕ್ಕೋಕೆ ನೋಡ್ದ. ಅವಾಮಿ ಲೀಗ್ನ ನಾಯಕ ಮುಜಿಬುರ್ ರೆಹಮಾನ್ರನ್ನ ಅರೆಸ್ಟ್ ಮಾಡಿಸ್ದ. ಇದರಿಂದ ಮುಂದೆ ಆಗಿರೋದು ಇತಿಹಾಸ. ಬಾಂಗ್ಲಾ ನಿರಾಶ್ರಿತರು ಭಾರತಕ್ಕೆ ಬರೋಕೆ ಶುರು ಮಾಡಿದ್ರು. ಇದನ್ನು ತಡೆಯೋಕ್ಕೋಸ್ಕರ ಭಾರತ ಖುದ್ದು ಯುದ್ಧ ಮಾಡ್ತು. ಬಾಂಗ್ಲಾವನ್ನ ಪಾಕ್ನಿಂದ ಕತ್ತರಿಸಿ ಹೊಸ ದೇಶ ಸ್ಥಾಪನೆಗೆ ಭಾರತ ಹೆಲ್ಪ್ ಮಾಡ್ತು.
ಪಾಕ್ ರಾಜಕೀಯದಲ್ಲಿ ಮಿಲಿಟರಿ ಬೇರು ಹರಡಿದ Zia Ul Haq. ಈ ಹೀನಾಯ ಸೋಲಿನ ಬಳಿಕ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಮತ್ತೆ ಪಾಕ್ನಲ್ಲಿ ಹೊಸ ಸಂವಿಧಾನ ರಚನೆಯಾಯಿತು. ಜುಲ್ಫಿಕರ್ ಅಲಿ Bhutto ಮೊದಲ ಪ್ರಧಾನಿಯಾಗಿ ಅಧಿಕಾರ ವಹಿಸಿಕೊಂಡ್ರು. ಆದರೆ ಇದು ಕೂಡ ಹೆಚ್ಚೊತ್ತು ನಡೀಲಿಲ್ಲ. ಆರೇ ವರ್ಷದಲ್ಲಿ ಪಾಕ್ ಕಂಡ ಅತ್ಯಂತ ಕ್ರೂರ ಸರ್ವಾಧಿಕಾರಿ ಜನರಲ್ Zia Ul Haq ಎರಡನೇ ಕ್ಷಿಪ್ರ ಕ್ರಾಂತಿ ನಡೆಸೋ ಮೂಲಕ ಮತ್ತೆ ಪ್ರಜಾಪ್ರಭುತ್ವ ಸರ್ಕಾರ ಅಧಿಕಾರ ಕಿತ್ಕೊಂಡ. ಮತ್ತೆ ಮಿಲಿಟರಿ ಕಾನೂನು ಜಾರಿ ಮಾಡಿ ಭುಟ್ಟೋನ ನೇಣಿಗೆ ಹಾಕ್ದ. ಎಸ್, ಇದೆಲ್ಲ ಆಯಿತು. ಇದೇ Zia Ul Haq ಅವಧಿಯಲ್ಲೇ ಪಾಕ್ನ ಆಡಳಿತದಲ್ಲಿ ಮಿಲಿಟರಿ ಬೇರುಗಳು ಆಳವಾಗಿ ಹರಡಿದ್ವು. ಸೇನೆ ಯಾವ್ಯಾವ ಕ್ಷೇತ್ರಕ್ಕೆ ಕೈ ಹಾಕಲ್ಲ ಅಂತ ನೀವು ಯೋಚನೆ ಮಾಡ್ಬೋದು, ಆ ಎಲ್ಲ ಕ್ಷೇತ್ರಗಳಿಗೂ ಸೇನೆ ನುಗ್ಗಿಸ್ದಾಯಿತ. ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಎಂಬತ್ತೆಂಟರವರೆಗೆ ಹನ್ನೊಂದು ವರ್ಷಗಳ ಕಾಲ ಪಾಕ್ನ ಸರ್ವನಾಶ ಮಾಡೋದಲ್ಲದೆ ಒಂದು ಮೂಲಭೂತವಾದಿ ಉಗ್ರ ರಾಷ್ಟ್ರವನ್ನಾಗಿ ರೂಪಿಸ್ದ. ಕೊನೆಗೆ ಅಮೆರಿಕದ ಪ್ರೆಷರ್ನಿಂದ ಮಾರ್ಷಲ್ ಲಾನ ನಿಧಾನಕ್ಕೆ ತೆಗೆದ. ಮುಷರಫ್ ಮೂರನೇ ಕ್ಷಿಪ್ರ ಕ್ರಾಂತಿ. ಇದಾದ ನಂತರ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮತ್ತೆ ಪಾಕ್ನಲ್ಲಿ ಮೂರನೇ ಬಾರಿಗೆ ಪ್ರಜಾಪ್ರಭುತ್ವ ಸರ್ಕಾರ ಬಂತು. Bhutto ಮಗಳು ಬೆನಜೀರ್ Bhutto ಪಾಕ್ನ ಮೊದಲ ಮಹಿಳಾ ಪ್ರಧಾನಿಯಾದರು. ನಂತರ Nawaz Sharif ಅಧಿಕಾರಕ್ಕೆ ಬಂದರು. ಆದರೆ ಕಾರ್ಗಿಲ್ ಯುದ್ಧದ ನಂತರ ಪಾಕ್ನ ಮತ್ತೊಬ್ಬ ಸರ್ವಾಧಿಕಾರಿ ಹುಟ್ಕೊಂಡ. ಪರ್ವೇಜ್ ಮುಷರಫ್ ನವಾಜ್ ಶರೀಫ್ರನ್ನ ಏರ್ಪೋರ್ಟ್ನಲ್ಲಿ ಅರೆಸ್ಟ್ ಮಾಡಿ ಜೈಲಿಗೆ ಹಾಕದ. ತಾನೇ ಸೇನಾ ಸರ್ವಾಧಿಕಾರಿಯಾದ, ಅಧ್ಯಕ್ಷ ಅಂತ ಡಿಕ್ಲೇರ್ ಮಾಡಿಕೊಂಡ. ಈ ಮೂಲಕ ಪಾಕ್ ಇತಿಹಾಸದಲ್ಲೇ ಮೂರನೇ ಬಾರಿಗೆ ಸೇನೆ ನೇರವಾಗಿ ನೇರವಾಗಿ ಅಧಿಕಾರನ ಕೈಗೆ ತಗೊಳ್ತು. ಪಾಕ್ನ ರಾಜಕೀಯ ಪಕ್ಷಗಳ ಮೇಲೆ ಮಿಲಿಟರಿ ಆಡಳಿತ ಬಿಗಿಗೊಳಿಸೋಕೆ ನ್ಯಾಷನಲ್ ಅಕೌಂಟಬಿಲಿಟಿ ಬ್ಯೂರೋ ಅನ್ನೋ, ಅಂದರೆ ಎನ್ ಎ ಬಿ ಅನ್ನೋ ಭ್ರಷ್ಟಾಚಾರ ನಿಗ್ರಹ ಸಂಸ್ಥೆಯನ್ನು ಸ್ಥಾಪಿಸ್ದ. ಇದು ಹೆಸರಿಗೆ ಭ್ರಷ್ಟಾಚಾರ ನಿಗ್ರಹ ಸಂಸ್ಥೆ, ಆದರೆ ಇದರಲ್ಲಿದ್ದವರೆಲ್ಲ ಸೇನೆಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು. ಈ ಸಂಸ್ಥೆ ರಾಜಕೀಯ ನಾಯಕರ ಮೇಲೆ ಮನಸ್ಸೋ ಇಚ್ಛೆ ಭ್ರಷ್ಟಾಚಾರ ಆರೋಪ ಹೇರಿ ಬ್ಯಾನ್ ಮಾಡ್ತಾ ಇತ್ತು. ಸಾಲದು ಅಂತ ಬಜೆಟ್ನಿಂದ ಸೇನೆಗೆ ದುಡ್ಡು ಹರಿದು ಬರೋದ್ರಲ್ಲಿ ಯಾವುದೇ ಅಡೆತಡೆ ಆಗಬಾರ್ದು ಅನ್ನೋದಕ್ಕೆ ಎನ್ ಎಸ್ ಸಿ ಸ್ಥಾಪಿಸಿದ. ಈ N S C national security ಕೌನ್ಸಿಲ್ನಲ್ಲೂ ಕೂಡ ಮಿಲಿಟರಿ ಮುಖ್ಯಸ್ಥರೇ ಇರ್ತಾ ಇದ್ರು. ಪಾಕ್ನ ರಕ್ಷಣೆ, ನ್ಯಾಷನಲ್ ಸೆಕ್ಯೂರಿಟಿ ಪಾಲಿಸಿಗಳನ್ನು ಇವರೇ ಡಿಸೈಡ್ ಮಾಡ್ತಾ ಇದ್ರು. ಪರ್ವೇಜ್ ಮುಷರಫ್ ಈ ರೀತಿ ಎರಡು ಸಾವಿರದ ಎಂಟರವರೆಗೆ ಪಾಕ್ನ ಹಾಳು ಮಾಡ್ದ. ಹೀಗೆ ಸ್ನೇಹಿತರೆ, ಪಾಕ್ ಇತಿಹಾಸದಲ್ಲಿ ಒಟ್ಟು ಮೂರು ಬಾರಿ ಕ್ಷಿಪ್ರ ಕ್ರಾಂತಿಯಾಗಿದೆ. ಮೂವತ್ತ್ಮೂರು ವರ್ಷ ಪಾಕ್ ಸೇನೆ ನೇರವಾಗಿ ಆಡಳಿತ ನಡೆಸಿದೆ. ಉಳಿದ ಟೈಮ್ನಲ್ಲಿ ಈ ರೀತಿ ತನ್ನ ಕೈಗೊಂಬೆಗಳ ಮೂಲಕ ಪರೋಕ್ಷವಾಗಿ ಕಂಟ್ರೋಲ್ ಮಾಡಿದೆ. ಇವತ್ತಿಗೂ ನಾಯಿಗಿಂತ ನಾಯಿಯ ಬಾಲ ದೊಡ್ಡದು ಅನ್ನೋ ಹಾಗೆ ಪಾಕ್ ಬಜೆಟ್ನಲ್ಲಿ ದೊಡ್ಡ ಮಟ್ಟದ ಹಣ ಸೇನೆಗೆ ಹೋಗುತ್ತೆ. ಜನಕ್ಕೆ ತಿನ್ನಕ್ಕೆ ಅನ್ನ ಇಲ್ಲ ಅಂದ್ರೂ ಪರವಾಗಿಲ್ಲ. ಸದ್ಯ ಪಾಕ್ ಸೇನೆ Pakistan ದ ಅತಿ ದೊಡ್ಡ ರಿಯಲ್ ಎಸ್ಟೇಟ್ ಕಂಪನಿಯಾಗಿದೆ. ಅಷ್ಟು ಮಾತ್ರ ಅಲ್ಲ, ಅತಿ ದೊಡ್ಡ ರಸಗೊಬ್ಬರ ಕಂಪನಿಯನ್ನು ಕೂಡ ಪಾಕ್ ಸೇನೆ ನಡೆಸುತ್ತೆ. ಪಾಕ್ನಲ್ಲಿ ಅತಿ ಹೆಚ್ಚು ಶಾಲೆಗಳು ಕೂಡ ಪಾಕ್ ಸೇನೆ ನಡೆಸುತ್ತೆ. ಚಪ್ಪಲಿ ಮಾಡೋದ್ರಿಂದ ಹಿಡಿದು ಮಾಲ್ ನಡೆಸೋದ್ರವರೆಗೆ, ರೆಸಾರ್ಟ್ ನಡೆಸೋದ್ರವರೆಗೆ, ಮದುವೆಗೆ ಚೌಲ್ಟ್ರಿ ಬಾಡಿಗೆ ಕೊಡೋ ತನಕ ಪಾಕ್ ಸೇನೆ ಮಾಡದ ಕೆಲಸವೇ ಇಲ್ಲ. ದೇಶ ರಕ್ಷಣೆ ಬಿಟ್ಟು ಉಳಿದಿದ್ದೆಲ್ಲ ಮಾಡ್ತಾರೆ ಇವರು. ಪಾಕ್ ಸೇನೆಯ ಆದಾಯ ರಿಲಯನ್ಸ್, ಅದಾನಿ ಕಂಪನಿಗಳಿಗಿಂತ ಹೆಚ್ಚಿದೆ. ಈ ವಿಚಾರವಾಗಿ ಪಾಕ್ನಲ್ಲಿ ಯಾರೇ ಪ್ರಶ್ನೆ ಮಾಡಿದ್ರೂ ಕೂಡ ಸೇನೆ ಕಾಶ್ಮೀರ ಮತ್ತು ಭಾರತದ ಭೂತವನ್ನು ತೋರಿಸುತ್ತೆ.
ಅಲ್ಲದೆ ಸೇನೆಗೆ ಇಷ್ಟು ಖರ್ಚು ಮಾಡಲಿಲ್ಲ ಅಂದರೆ ಭಾರತ ನೋಡಿ ಎಷ್ಟು ದೊಡ್ಡ ದೇಶ, ನಮ್ಮನ್ನು ಬಾಯಿಗೆ ಹಾಕೊಂಡ್ಬಿಡುತ್ತೆ ಬಡ್ದು ಅಂತ ಭಾರತದ ಗುಮ್ಮವನ್ನು ತೋರಿಸಿ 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 ತನ್ನ ಪವರನ್ನು ಜಾಸ್ತಿ ಮಾಡಿಕೊಳ್ಳುತ್ತೆ Pakistan ಸೇನೆ. ಇದೇ ಕಾರಣಕ್ಕೆ ಇತ್ತೀಚೆಗೆ ಪಾಕ್ ಸೇನೆಯನ್ನು ಜನರೇ ನಂಬ್ತಾ ಇಲ್ಲ. ಮಿಲ್ ಬಸ್ ಅಂತ ಕರೀತಾರೆ, ಮಿಲಿಟರಿ ಬಿಸ್ನೆಸ್ ಅಂತ ಕರೀತಾರೆ ಅಲ್ಲಿ ಪಾಕ್ ಸೇನೆಯನ್ನು. Imran ಬೆಂಬಲಿಗರು ತುಂಬ ಫೇಮಸ್ ಆಗಿದ್ದಾರೆ ಈಗ. ಯೇ ಜೋ ದೇಶದ ಗರ್ದಿ ಹೇ ಇಸ್ಕೆ ಪೀಚೆ ವರ್ದಿ ಹೇ ಅಂತ ಹೇಳ್ತಿದ್ದಾರೆ. ಅಂದರೆ ಈ ಭಯೋತ್ಪಾದನೆ ಏನು ನೋಡ್ತಾ ಇದ್ದೀರಾ ನೀವು, ಇದರ ಹಿಂದೆ ವರ್ದಿ ಇದೆ, ಯೂನಿಫಾರ್ಮ್ ಇದೆ ಅಂತ Imran Khan ಘೋಷಣೆ ಕೂಗ್ತಾರೆ. Pakistan ದಲ್ಲಿ ಯಾರು ಯೋಚನೆ ಮಾಡೋಕ್ಕಾಗದಿರೋ ವಿಚಾರ ಇದು, ಸೇನೆಗೆ ಭಯೋತ್ಪಾದಕರು ಅಂತ ಹೇಳೋದು. Imran Khan ಹೇಳ್ತಾ ಇದ್ದಾರೆ, ಅವರ ಬೆಂಬಲಿಗರು ಅದನ್ನು ರಿಪೀಟ್ ಮಾಡ್ತಿದ್ದಾರೆ. Pakistan ಅಂತರ್ ಯುದ್ಧದ ಎಡ್ಜಲ್ ಬಂದು ನಿಂತ್ಕೊಂಡಿದೆ. Imran ಖಾನ್ರನ್ನ ಈಗ ಸುಮ್ ಸುಮ್ಮನೆ ಸೋಲ್ಸಿದಾರಲ್ಲ ಎಲೆಕ್ಷನಲ್ಲಿ, ಅವರು ದಂಗೆ ಕರೆ ಕೊಟ್ಟಿದ್ದಾರೆ. ಇನ್ನು ಕೆಲವು ದಿನಗಳಲ್ಲಿ Pakistan ದಲ್ಲಿ ಏನಾಗುತ್ತೋ, Pakistan ವನ್ನ ಯಾರು ಕಾಪಾಡ್ತಾರೋ ಗೊತ್ತಿಲ್ಲ. ಈ ಬಗ್ಗೆ ನಿಮಗೆ ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. Pakistan ದಲ್ಲಿ ಆಗೋ ಪ್ರತಿ ಬೆಳವಣಿಗೆಯನ್ನು ನಾವು ನಿರಂತರವಾಗಿ ಮಾಹಿತಿ ಕೊಡ್ತಾ ಹೋಗ್ತೀವಿ. ಸುತ್ತು ಜಗತ್ತು ಎಪಿಸೋಡ್ಗಳನ್ನು ಮಿಸ್ ಮಾಡಬೇಡಿ. ಮಹತ್ವದಾದಾಗ ವಿಶೇಷ ವರದಿಗಳ ಮೂಲಕ ಕೂಡ ಮಾಹಿತಿಯನ್ನು ಕೊಡ್ತೀವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ, ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸುವ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.